ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಎಫೆಸದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹದಿನೇಳು ಹದಿನೆಂಟನೇ ವಾಕ್ಯ. Ephesians chapter five verse seventeen and eighteen. ಮತ್ತು ಬುದ್ಧಿಹೀನರಾಗಿ ನಡೆಯದೆ ಕರ್ತನ ಚಿತ್ತವೇನೆಂಬುದನ್ನು ವಿಚಾರಿಸಿ ತಿಳಿದವರಾಗಿರ್ರಿ. ಮದ್ಯಪಾನ ಮಾಡಿ ಮತ್ತರಾಗಬೇಡಿರಿ, ಆದ ಆದ್ದರಿಂದ ಪಟ್ಟಿಂಗತನವು ಹುಟ್ಟುತ್ತದೆ. ಆದರೆ ಪವಿತ್ರಾತ್ಮ ಭರಿತರಾಗಿದ್ದು, ಹಾಲೆಲೂಯ, ಕೀರ್ತನೆಯಿಂದಲೂ ಆತ್ಮ ಸಂಬಂಧವಾದ ಪದಗಳಿಂದಲೂ ಒಬ್ಬರಿಗೊಬ್ಬರು ಮಾತನಾಡಿಕೊಳ್ಳುತ್ತಾ ನಿಮ್ಮ ಹೃದಯಗಳಲ್ಲಿ ಕರ್ತನಿಗೆ ಗಾನ ಮಾಡುತ್ತಾ ಕೀರ್ತನೆ ಹಾಡುತ್ತಾ ಯಾವಾಗಲೂ ಎಲ್ಲ ಕಾರ್ಯಗಳಿಗೋಸ್ಕರ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ತಂದೆಯಾದ ದೇವರಿಗೆ ಸ್ತೋತ್ರ ಮಾಡುತ್ತಾ ಕ್ರಿಸ್ತನಿಗೆ ಭಯಪಡುವವರಾಗಿದ್ದು ಒಬ್ಬರಿಗೊಬ್ಬರು ವಿನಯವುಳ್ಳವರಾಗಿ ನಡೆದುಕೊಳ್ಳಿರಿ. ಮತ್ತು ನಾವು ನೋಡಲಿರುವ ಕಾರ್ಯ ಏನು ಎಂಬುದಾಗಿ ನೋಡುವಾಗ, ಮದ್ಯಪಾನ ಮಾಡಿ ಮತ್ತರಾಗಬೇಡ್ರಿ, ಆದುದರಿಂದ ಪಟಿಂಗತನ ಹುಟ್ಟುತ್ತದೆ. ಆದರೆ ಪವಿತ್ರಾತ್ಮ ಭರಿತರಾಗಿದ್ದು, hallelujah, be filled with the Holy Spirit. Hallelujah, do not be drunk with wine ಎಂಬುದಾಗಿ. ನೋಡಿ, ನಾವು ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರದು ಎಂಬುದಾಗಿ ಇಲ್ಲಿ ದೇವರು ವ್ಯತ್ಯಾಸವನ್ನು ತೋರಿಸುತ್ತಾ ಇದ್ದಾರೆ. ಬುದ್ಧಿಹೀನರಾಗಿ ನಡೆಯದೆ ಕರ್ತನ ಚಿತ್ತ ಏನೆಂಬುದಾಗಿ ತಿಳಿದುಕೊಳ್ಳ್ರಿ. ಇದು ತುಂಬ ತುಂಬ ಮುಖ್ಯ ಈ ದಿನಗಳಲ್ಲಿ, ಈ ಕಡೆ ದಿನಗಳಲ್ಲಿ, ಈ ಕಠಿಣ ದಿನಗಳಲ್ಲಿ ನಾವು ನೋಡುವಾಗ ಈ ಅಂದರೆ ಎಲ್ಲ ಕಡೆಗಳಲ್ಲಿಯೂ ನಮಗೆ ಶೋಧನೆಗಳು ಬರುವಂತಹ ಒಂದು ದಿನಗಳು ಯಾವ ರೀತಿ ಬರುತ್ತದೆ, ಯಾರ ಮೂಲಕ ಬರುತ್ತದೆ, ಇವೆಲ್ಲ ನಾವು ಊಹಿಸಲು ಕೂಡ ಸಾಧ್ಯವಿಲ್ಲ. ನಿಂತುಕೊಳ್ಳುವವರನ್ನು ಬೀಳಿಸುವುದಕ್ಕೆ ಇವತ್ತು ತಂತ್ರಗಳು ನಡೆಯುತ್ತಾ ಇದೆ, ಹೊಂಚುಗಳು ಹಾಕಲ್ಪಡುತ್ತಾ ಇದೆ, ಬಲೆಗಳು ಬೀಸಲ್ಪಡುತ್ತಾ ಇದೆ. ದ ಅಂದರೆ ಸ್ಟ್ರಾಂಗ್ ಆಗಿರುವವರು, ನಿಲ್ಲುವವರು, ರಕ್ಷಿಸಲ್ಪಟ್ಟವರು, ಅವರನ್ನು ಆದುಕೊಂಡಲ್ಪಟ್ಟವರನ್ನು ಬೀಳಿಸುವುದಕ್ಕಾಗಿ, ಬೇಟೆಗಾರನ ಬಲೆಯಲ್ಲಿ ಸಿಕ್ಕಿಸುವುದಕ್ಕಾಗಿ, ಅವರು ಜಾರಿ ಬೀಳಬೇಕೆಂಬುದಾಗಿ ಅನೇಕ ಕಾರ್ಯಗಳು ನಡೆಯುತ್ತಾ ಇರುವಾಗ ದೇವರು ಹೇಳುತ್ತಾ ಇದ್ದಾರೆ, ನೀವು ಬುದ್ಧಿಹೀನರಾಗಿ ಇರಬೇಡ್ರಿ. ಅಲ್ಲಿ do not be foolish. ಆದರೆ ನಾವು ಒಂದು ಕುಡಿಯುವ ಒಂದು ವ್ಯಕ್ತಿ, ಅಮಲೇರಿದ ಒಂದು ವ್ಯಕ್ತಿ ಯಾವ ರೀತಿ ನಡ್ಕೊಳ್ಳುತ್ತಾನೆ ಆ ರೀತಿ ನಾವು ನಡೆಯದೆ ಅದರಿಂದ ಹೊರಗಡೆ ಬಂದು be filled with the Holy Spirit.
ದೇವರಾತ್ಮ ಭರಿತರಾಗಿರ್ರಿ, ದೇವರ ಚಿತ್ತ ಏನೆಂಬುದಾಗಿ ತಿಳ್ಕೊಳ್ರಿ. ಹಾಲೆಲೂಯ, ಹಾಲೆಲೂಯ. ಏನನ್ನ ಮಾಡಬೇಕು? ಹಾಡುಗಳನ್ನು ಹಾಡ್ರಿ, ಸ್ತುತಿಸ್ರಿ, ಕೊಂಡಾಡ್ರಿ, ಒಬ್ಬರಿಗೊಬ್ಬರಿಗಾಗಿ ಪ್ರಾರ್ಥಿಸಿರಿ, ನಡೆದುಕೊಳ್ಳ್ರಿ, ವಿನಯರಾಗಿರ್ರಿ. ಇದೆಲ್ಲವನ್ನ ದೇವರು ನಮಗೆ ಹೇಳಿಕೊಡ್ತಾ ಇದ್ದಾರೆ. ಈ ಕಡೆ ಕಾಲದಲ್ಲಿ ಇದು ತುಂಬ ಮುಖ್ಯ. ಹಾಲೆಲೂಯ. What is important? ನಾವು ಯಾವುದನ್ನು ಲಕ್ಷ್ಯ ಕೊಡುತ್ತಾ ಇದ್ದೇವೆ? ಬುದ್ಧಿಹೀನರಾಗಿ ಬೇಡ, ಅಮಲೇರಿದವರಾಗಿ ಬೇಡ, ಏನೋ ಎಂಬುದಾಗಿ ಯಾವುದೋ ಲೋಕದಲ್ಲಿ ಇದ್ದೇವೆ ಎಂಬುದಾಗಿ ಆ ರೀತಿ ಅಲ್ಲ. ಹಲ್ಲೆಲೂಯ. ದೇವರ ಮಕ್ಕಳಾಗಿದ್ದೇವೆ ನಾವು. ನಾವು ಇದೇ ರೀತಿಯಾಗಿರಬೇಕು, ದೇವರ ಚಿತ್ತವನ್ನು ಮಾಡಬೇಕು, ದೇವರು ಹೇಳಿದ ಹಾಗೆ ನಡಿಬೇಕು. ದೇವರು ಹೇಳಿದರೆ ಹೇಳಿದ್ದೇ ದೇವರು ಅದನ್ನು. ದೇ ಯೇಸು ಸ್ವಾಮಿ ಆತ್ಮಭರಿತರಾಗಿದ್ದರು, ಅಗ್ನಿಯಿಂದಲೂ ಅಭಿಷೇಕದಿಂದಲೂ ತುಂಬಿಸಲ್ಪಟ್ಟು ಇದ್ದ ಕಾರಣ ಅವರು ಒಳ್ಳೆಯದನ್ನೇ ಮಾಡುತ್ತಾ ಇದ್ದರು. ಅವರು ದೆವ್ವಗಳನ್ನು ಓಡಿಸಿದರು, ಸೌಖ್ಯವನ್ನು ಮಾಡಿದರು, ಸತ್ತವರನ್ನು ಎಬ್ಬಿಸಿದರು. He was filled full of the Holy Spirit. He could go into any desert. He could go and, hallelujah, to any region, any part, any darkest, ಯಾವದ ಕತ್ತಲ ಜಾಗಗಳಲ್ಲಿ, ಗಲಿಲೆಯ, ಹಾಲೆಲೂಯ, ಸೀಮೆಗಳಲ್ಲಿ, ಇನ್ನೂ ಅನೇಕ ಪಟ್ಟಣಗಳಲ್ಲಿ ದೆವ್ವ ಪೀಡಿತರನ್ನು ಬಿಡುಗಡೆ ಮಾಡುತ್ತಾ ತಿರುಗುತ್ತಾ ಒಳ್ಳೆಯದನ್ನೇ ಮಾಡುತ್ತಾ ಇದ್ದನು. ಹಾಲೆಲೂಯ. ಈ ಜೀವನ, ಈ ಜೀವನದ ಶೈಲಿ, ಹಾಲೆಲೂಯ, ದೇವರು ಎದುರು ನೋಡುತ್ತಾ ಇದ್ದಾರೆ ನಮ್ಮಿಂದ. So for that, be filled with the Holy Spirit. ಪೌಲನು ಹೇಳುತ್ತಾ ಇದ್ದಾನೆ, ನನ್ನನ್ನು ಅನುಸರಿಸಿರಿ, ನಾನು ಯೇಸುವನ್ನು ಅನುಸರಿಸ್ತಾ ಇದ್ದೀನಿ, ನನ್ನನ್ನು ಅನುಸರಿಸಿರಿ, ಯಾಕಂದರೆ ನಾನು ಯೇಸುವಿನ ಮಾದರಿಯನ್ನೇ ಮಾದರಿಯಾಗಿಟ್ಟುಕೊಂಡಿದ್ದೇನೆ. I don't see any people, I only imitate Jesus, I only imitate Christ. Have the mind of Christ, imitate Christ, follow follow ಮಾಡಿರಿ, ಯೇಸುವನ್ನು ಫಾಲೋ ಮಾಡಿರಿ. ಬೇರೆ ಯಾವುದು ನಮಗೆ ಬೇಡ, ಯಾವುದು ಬೇಡ. ಎಲ್ಲವೂ ನಮ್ಮನ್ನು ಬೇರೆ ಕಡೆಗೆ ಕರ್ಕೊಂಡು ಹೋಗಿ ಬಿಡುತ್ತದೆ, ಬುದ್ಧಿಹೀನರಾಗಿ ಮಾಡಿಬಿಡುತ್ತದೆ. ನಾವು ಬೇಟೆಗಾರನ ಬಲೆಯಲ್ಲಿ ಸಿಕ್ಕಿದವರಾಗಿ ಬದಲಾಗಿ ಬಿಡುತ್ತೇವೆ. We don't know what is in store, what is before, what is behind. ಆದ ಕಾರಣ be filled with the Holy Spirit. ಯೇಸುವಿನ ಹಾಗೆ, ಹಾಲೆಲೂಯ, ಪೌಲನ ಹಾಗೆ. ಪೌಲನು ಯಾಕೆ ಹೇಳಬೇಕು ಇಮಿಟೇಟ್ ಮೀ ಎಂಬುದಾಗಿ? ನಾನು ಇದನ್ನು ಬಹಳವಾಗಿ ಯೋಚನೆ ಮಾಡಿದೆ, ಯಾಕೆ ಪೌಲನ ಆ ರೀತಿ ಹೇಳ್ತಾ ಇದ್ದಾರೆ? Because Paul ಯಾವಾಗಲೂ ಚೂಸ್ ಮಾಡಿದ್ದು ಏನು ಎಂಬುದಾಗಿ ನೋಡುವಾಗ, ಎಲ್ಲ ಸಂದರ್ಭದಲ್ಲಿ ಅವರು ಏನನ್ನ ಅವರು ಆಯ್ಕೆ ಮಾಡ್ತಾ ಇದ್ದಾರೆ ಅಂದರೆ, ಕಷ್ಟ ಕಾಲ, ದುಃಖ ಕಾಲ, ಎಷ್ಟೋ ಕಷ್ಟ, ಆದರೆ he only chose to pray with the Holy Spirit. ಪರಿಶುದ್ಧಾತ್ಮ ಭರಿತರಾಗಿ, concentrated only on the Holy Spirit. ಆದ ಕಾರಣ ಅವರ ಜೀವನ, ಅವರ ಓಟ, ಅವರ ಸೇವೆ ಜಯವಾಗಿ ಮುಗೀತು. ಹಾಲೆಲೂಯ. ಇವತ್ತು ನಾವು ವಿಶ್ವಾಸವನ್ನು ಕಾಪಾಡಿಕೊಂಡರು, ಉಳಿಸಿಕೊಂಡರು. ಹಾಲೆಲೂಯ. ಓಟವನ್ನು ಕಡೆಗಾಣಿಸಿದರು. ಟುಡೇ ನಾವು ನಮ್ಮ ಓಟವನ್ನು ಓಡುತ್ತಾ ಇದ್ದೇವೆ, ಬಟ್ ನಮಗೆ ಆ ಶ್ಯೂರಿಟಿ, ಆ ಗ್ಯಾರಂಟಿ ಇದೆಯಾ ನಾವು ಮುಗಿಸುತ್ತೇವೆ, ಕರೆ ಕಡೆ ತನಕ ನಿಲ್ಲುತ್ತೇವೆ? ಅದಕ್ಕೆ ನಮಗೆ ಬೇಕಾದದ್ದು ಪರಿಶುದ್ಧಾತ್ಮ ಭರಿತ ಜೀವನ.
ದೇವರು ಪೌಲನ ಮಾತುಗಳನ್ನು ಇಟ್ಟಿವತ್ತು ಮಾತನಾಡುತ್ತಾ ಇದ್ದಾರೆ. ದೇವರೇ ಸ್ತೋತ್ರ. ಒಪ್ಪಿಸಿಕೊಡೋಣವ ದೇವರ ಮುಂದೆ. ಲಾರ್ಡ್ ಹೆಲ್ಪ್ ಮೀ, ನನಗೆ ಏಸಪ್ಪ ನನ್ನನ್ನು ತುಂಬು ಸ್ವಾಮಿ, ತುಂಬು ಸ್ವಾಮಿ. ಏಸು ತುಂಬಿದ್ದರು, ದೇವರು ಯೇಸು ಕ್ರಿಸ್ತನನ್ನು ತುಂಬಿ ಇಟ್ಟಿದ್ದರು. ಹಾಲೆಲೂಯ. ಆದ ಕಾರಣ ಆದ ಕಾರಣ ನಮ್ಮನ್ನು ತುಂಬಿಸಲ್ಪಡಬೇಕು, ನಾವು ತುಂಬಿ ಇರಬೇಕು. ಅವಾಗಲೇ ನಾವು ಮನುಷ್ಯರಿಗೂ ದೇವರಿಗೂ ಈ ಭೂಮಿಗೂ ದೇವರ ರಾಜ್ಯಕ್ಕೂ ಉಪಯೋಗವುಳ್ಳವರಾಗಿ ಬದಲಾಗಬಹುದು. Hallelujah. Thank you Holy Spirit. Hallelujah. ಪಾ ನಮ್ಮನ್ನು ತುಂಬಿಸು, ತುಂಬಿಸು, ಮತ್ತೊಂದು ಸಾರಿ ತುಂಬಿ ತುಂಬಿ ತುಂಬಿ. ಎಸ್, ಅದರಲ್ಲೇ ಓಡುವಂತಹ ಆ ತುಂಬುವಿಕೆ ನಮಗೆ ಕೊಡು ಸ್ವಾಮಿ, ಕೊಡು ಸ್ವಾಮಿ. ಎಲ್ಲಿ ಹೋದರೂ ಯಾವ ಪರಿಸ್ಥಿತಿ ಇದ್ದರೂ ತುಂಬಿರುವಂತಹ ಜೀವನ, ನಿನ್ನಿಂದ ತುಂಬಿರುವಂತಹ ಜೀವನಪ್ಪ, ನಿನ್ನ ವಾಕ್ಯದಿಂದ ತುಂಬಿರುವಂತಹ ಜೀವನ. Be filled. Hallelujah. Right now be filled. ನಾನು ಪ್ರಾರ್ಥಿಸ್ತಾ ಇದ್ದೀನಪ್ಪ, ಯಾರ್ಯಾರಿಗೆ ಅಭಿಷೇಕ ಬೇಕು ಎಲ್ಲರ ಮೇಲೆ ನಿನ್ನ ಅಭಿಷೇಕ ಈಗ ಇಳಿದು ಬರಲಿ ಅಪ್ಪ, ಈ ತುಂಬುವಿಕೆ ಇಳಿದು ಬರಲಿ. Lord, pour out your spirit, O God, pour out your anointing. ಒಬ್ಬೊಬ್ಬರ ಮೇಲೆ ಇಳಿದು ಬರಲಿ ಸ್ವಾಮಿ, ಈ ದಿನದಲ್ಲಿ ಇಳಿದು ಬರಲಿ ಅಪ್ಪ. Yes, uncontrollable, uncontainable Holy Spirit ಒಬ್ಬೊಬ್ಬರ ಮೇಲೆ ಅಪ್ಪ, ತಾಳಲಾರದಷ್ಟು ಶಕ್ತಿ ನಿನ್ನ ಸಾಮರ್ಥ್ಯದಿಂದ ಒಬ್ಬೊಬ್ಬರನ್ನು ಮುಚ್ಚು ಸ್ವಾಮಿ. ಬೇರೆ ಕಟ್ಟುಗಳು ಮುರಿಯಲ್ಪಡಲಿ ಅಪ್ಪ, ಬೇರೆ ಅಮಲುಗಳು, ಬೇರೆ ಕಾರ್ಯಗಳು, ಎಸ್ ಲಾರ್ಡ್, ಬುದ್ಧಿಹೀನತೆ ಎಲ್ಲ ಮುರಿದು ಬೀಳಲಿ ಸ್ವಾಮಿ, ಕಳಚಿ ಬೀಳಲಿ. ಎಸ್ ಲಾರ್ಡ್, ಎಲ್ಲ ಮೋಹಗಳು, ಎಲ್ಲ ಲೌಕಿಕವಾದ ಕಾರ್ಯಗಳು ಮುರಿದು ಬೀಳಲಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಈ ದಿನದಲ್ಲಿ ಅಪ್ಪ ದೇವರು ಹೇಳಿದ ಒಂದೊಂದು ಕಾರ್ಯವನ್ನು ನೆನಪಿನಲ್ಲಿಟ್ಟುಕೊಂಡು ಅದನ್ನು ಮಾಡೋಣವ. ಕೋಣೆಯನ್ನು ಮುಚ್ಚಿಕೊಳ್ಳೋಣ. ಐದು ನಿಮಿಷ ಹತ್ತು ನಿಮಿಷ ಹೋಗಿ ಪರಿಶುದ್ಧಾತ್ಮನಿಂದ ತುಂಬಿ ಪ್ರಾರ್ಥನೆ ಮಾಡಿ ನೋಡ್ರಿ, ನಿಮ್ಮ ಪರಿಸ್ಥಿತಿಗಳು ಬದಲಾಗುತ್ತದೆ, ನೀವು ಬದಲಾಗುವಿರಿ, ಆಗ ಎಲ್ಲವೂ ಬದಲಾಗುತ್ತದೆ. ಹಾಲೆಲೂಯ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.